ಅಸ್ಸಲಾಮು ಅಲೈಕುಂ. ನಮ್ಮೆಲ್ಲರ ಮನಸ್ಸಿನಲ್ಲೂ ಪ್ರತಿದಿನ ಒಂದು ರೀತಿ ಒಂದು ಚರ್ಚೆ ನಡೀತಾನೇ ಇರತ್ತೆ ಅಲ್ವಾ? ಒಂದು ಒಳ್ಳೆ ಕೆಲ್ಸ ಮಾಡ್ಬೇಕು ಅಂತ ಅನ್ಕೊಳ್ತೀವಿ, ಆದ್ರೆ ಅದೇ ಕ್ಷಣ ಬೇಡ, ಆಮೇಲ್ ಮಾಡೋಣ ಅನ್ನೋ ಇನ್ನೊಂದು ಯೋಚನೆ ಬರುತ್ತೆ. ದಾನ ಮಾಡ್ಬೇಕು ಅನ್ಸ್ದಾಗ ಕೈಯಲ್ಲಿರೋ ಹಣ ಖಾಲಿಯಾಗುತ್ತೆ ಅನ್ನೋ ಒಂದು ಭಯ ಶುರುವಾಗುತ್ತೆ. ಯಾಕ್ ಹೀಗೆ? ನಮ್ಮ ಮನಸ್ಸಿಗೆ ಬರುವ ಈ ಆಲೋಚನೆಗಳು ಎಲ್ಲಿಂದ ಬರ್ತವೆ? ಯಾವುದು ಒಳ್ಳೇದು, ಯಾವುದು ಕೆಟ್ಟದ್ದು ಅಂತ ಗುರುತಿಸೋದು ಹೇಗೆ? ಇವತ್ತಿನ ನಮ್ಮ ಚರ್ಚೆ ಇದೇ ಆಂತರಿಕ ಸಂಘರ್ಷದ ಬಗ್ಗೆ.
ವಾಲೈಕುಮ್ ಅಸ್ಸಲಾಂ. ಹೌದು, ನೀವು ಹೇಳಿದ್ದು ತುಂಬಾ ತುಂಬಾ ಮುಖ್ಯವಾದ ಮಾತು. ಇದು ಕೇವಲ ನಮ್ಮ ಇಚ್ಛಾಶಕ್ತಿಯ ಕೊರತೆ ಅಲ್ಲ. ಏನಂದ್ರೆ ಇದಕ್ಕೊಂದು ಆಳವಾದ ಆಧ್ಯಾತ್ಮಿಕ ಆಯಾಮ ಇದೆ ಅಂತ ನಮ್ಮ ಇವತ್ತಿನ ಮೂಲಗಳು ಹೇಳುತ್ತವೆ. ಈ ಚರ್ಚೆಗೆ ಮುಖ್ಯ ಆಧಾರವೇ ಹಜ್ರತ್ ಅಬ್ದುಲ್ಲಾ ಬಿನ್ ಮಸೂದ್ ರದಿಯಲ್ಲಾಹು ಅನ್ಹು ಅವರಿಂದ ವರದಿಯಾದ ಒಂದು ಹದೀಸ್.
अब्दुल्ला बिन मसूद रज़ी अल्लाह अन्हो कहते हैं कि रसूल अल्लाह सल्लल्लाहु अलैहि वसल्लम ने फरमाया, आदमी पर शैतान का असर यानी वसवसा होता है और फरिश्ते का भी असर यानी इल्हाम होता है।
Islam 360,
शैतान का असर यह है कि इंसान से बुराई का वादा करता है और हक को झुठलाता है, और फरिश्ते का असर यह है कि वो खैर का वादा करता है और हक की तस्दीक करता है।
Islam 360,
तो जो शख्स ये पाए इस पर अल्लाह का शुक्र अदा करे, और जो दूसरा असर पाए यानी शैतान का, तो शैतान से अल्लाह की पनाह हासिल करे। फिर आपने ये आयत पढ़ी।
Islam 360.
الشیطان یعدکم الفقر ویأمرکم بالفحشاء۔
जामे तिर्मिज़ी हदीस नंबर 2988। ये हदीस सही है।
ಇದು ತಿರ್ಮಿಜಿ ಗ್ರಂಥದಲ್ಲಿ ದಾಖಲಾಗಿದೆ. ಇದನ್ನ ಹಸನ್ ಸಹಿ ಗರೀಬ್ ಅಂತ ವರ್ಗೀಕರಿಸಲಾಗಿದೆ. ಅಂದ್ರೆ ಇದು ಒಂದು ಬಲವಾದ, ನಂಬಲರ್ಹವಾದ ವರದಿ. ಈ ಹದೀಸ್ ನಮ್ಮ ಹೃದಯವನ್ನ ಒಂದು ಯುದ್ಧ ಭೂಮಿ ತರ ನೋಡುತ್ತೆ.
ಯುದ್ಧ ಭೂಮಿ, ಆ ಪದವೇ ಬಹಳ ಗಂಭೀರವಾಗಿದೆ. ಅಂದ್ರೆ ನಮ್ಮ ಹೃದಯದಲ್ಲಿ ನಿರಂತರವಾಗಿ ಒಂದು ಹೋರಾಟ ನಡೀತಿದೆ ಅಂತನಾ? ಹಾಗಾದ್ರೆ ನಮ್ಮ ಆಲೋಚನೆಗಳು ಪೂರ್ತಿಯಾಗಿ ನಮ್ಮ ಕಂಟ್ರೋಲ್ನಲ್ಲಿಲ್ವಾ? ಫರಿಷ್ಠೆಗಳು, ಶೈತಾನರು ನಮ್ಮ ಮನಸ್ಸಿನಲ್ಲಿ ಯೋಚನೆಗಳನ್ನ ಇಡ್ತಾರೆ ಅನ್ನೋದು ಆಕ್ಚುಲಿ ಕೇಳೋಕೆ ಸ್ವಲ್ಪ ಸಿನಿಮಾ ಕತೆ ಥರ ಅನ್ಸತ್ತೆ ಅಲ್ವಾ? ನಮ್ಮ ಸ್ವಂತ ಇಚ್ಛೆ, ನಮ್ಮ ಫ್ರೀ will, ಅದಕ್ಕೆಲ್ ಜಾಗ?
ಅತ್ಯುತ್ತಮ ಪ್ರಶ್ನೆ. ಮೂಲಗಳು ಹೇಳೋದು ನಮ್ಮ ಸ್ವಂತ ಇಚ್ಛೆ ಇಲ್ಲ ಅಂತಲ್ಲ, ಬದಲಾಗಿ ನಮ್ಮ ಹೃದಯ ಒಂದು ವೇದಿಕೆ ಇದ್ದಾಗೆ. ಆ ವೇದಿಕೆ ಮೇಲೆ ಎರಡು ಕಡೆಯಿಂದ ಸಲಹೆಗಳು, ಪ್ರೇರಣೆಗಳು ಬರ್ತವೆ. ಹದೀಸ್ನಲ್ಲಿ ಇದನ್ನ ಲಮ್ಮ ಅಂತ ಕರೆಯಲಾಗಿದೆ. ಲಮ್ಮ ಅಂದ್ರೆ ಒಂದು ರೀತಿಯ ಸ್ಪರ್ಶ ಅಥವಾ ಪ್ರೇರಣೆ. ಮೊದಲನೆಯದು ಲಮ್ಮ ಮಿನ್ ಅಲ್ ಮಲಕ್, ಅಂದ್ರೆ ದೇವದೂತರಿಂದ, ಫರಿಷ್ತೆಯಿಂದ ಬರುವ ಪಾಸಿಟಿವ್ ಸ್ಫೂರ್ತಿ.
ಎರಡನೆಯದು ಲಮ್ಮ ಮಿನ್ ಅಶೈತಾನ್, ಅಂದ್ರೆ ಶೈತಾನನಿಂದ ಬರುವ ನೆಗೆಟಿವ್, ಪಾಪದತ್ತ ಎಳೆಯುವ ಪಿಸುಮಾತು. ಅದನ್ನ ವಸ್ವಸ ಅಂತಾನೂ ಹೇಳ್ತೀವಿ. ನಮ್ಮ ಫ್ರೀವಿಲ್ ಇರೋದೇ ಈ ಎರಡು ಪ್ರೇರಣೆಗಳಲ್ಲಿ ಯಾವುದನ್ನ ನಾವು ಆರಿಸ್ಕೊಳ್ತೀವಿ ಅನ್ನೋದರಲ್ಲಿ.
ಓ, ಸರಿ ಸರಿ. ಅಂದ್ರೆ ಆಲೋಚನೆಗಳು ಬರಬಹುದು, ಆದ್ರೆ ಆ ಆಲೋಚನೆಯನ್ನ ಕಾರ್ಯರೂಪಕ್ಕೆ ತರುವ ಆಯ್ಕೆ ನಮ್ಮದು. ಇದನ್ನ ಅರ್ಥ ಮಾಡ್ಕೊಂಡ್ರೆ ನಮ್ಮನ್ನ ನಾವೇ ದೂಷಿಸೋ ಬದಲು ಆಲೋಚನೆಯ ಮೂಲ ಯಾವುದು ಅಂತ ಗುರ್ತಿಸಿ ಅದನ್ನ ನಿಭಾಯಿಸಬಹುದು. ಹಾಗಾದ್ರೆ ಈ ಫರಿಷ್ತೆಯಿಂದ ಬರುವ ಪ್ರೇರಣೆ ಬಗ್ಗೆ ಸ್ವಲ್ಪ ಮಾತಾಡೋಣ. ಅದರ ಸ್ವಭಾವ ಹೇಗಿರುತ್ತೆ?
ಖಂಡಿತ. ಫರಿಷ್ತೆಯ ಪ್ರೇರಣೆ ಯಾವಾಗ್ಲೂ ಒಳಿತಿನ ಕಡೆಗೆ, ಸತ್ಯದ ಕಡೆಗೆ ನಮ್ಮನ್ನ ಕರ್ಕೊಂಡು ಹೋಗುತ್ತೆ. ಅದು ನಮ್ಮ ಹೃದಯದಲ್ಲಿ ಒಂದು ಭರವಸೆ, ಶಾಂತಿ ಮತ್ತೆ ಧೈರ್ಯವನ್ನು ತುಂಬುತ್ತೆ. ಹದೀಸ್ನ ಮಾತುಗಳಲ್ಲೇ ಹೇಳೋದಾದ್ರೆ ಅದು ಒಳಿತನ್ನು ವಾಗ್ದಾನ ಮಾಡುತ್ತದೆ ಮತ್ತು ಸತ್ಯವನ್ನ ದೃಢೀಕರಿಸುತ್ತದೆ. ಅಂದ್ರೆ ಇದು ನಿಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಭರವಸೆ ಕೊಟ್ಟು ಸತ್ಯದ ಮಾರ್ಗವೇ ಸರಿ ಅಂತ ಮನಸ್ಸಿಗೆ ತರುತ್ತೆ.
ಇದಕ್ಕೆ ನಮ್ಮ ದಿನನಿತ್ಯದ ಜೀವನದಿಂದ ಉದಾಹರಣೆ ಕೊಡಬಹುದಾ? ಅಂದ್ರೆ ಇದ್ದಕ್ಕಿದ್ದ ಹಾಗೆ ತಡರಾತ್ರಿ ಎಚ್ಚರವಾಗಿ ಫಜರ್ ನಮಾಜ್ಗೆ ಏಳ್ಬೇಕು ಅನ್ನೋ ಒಂದು ಬಲವಾದ ಆಸೆ ಬರೋದು, ಅಥವಾ ಯಾರೋ ಕಷ್ಟದಲ್ಲಿದ್ದಾರೆ ಅಂತ ಕೇಳೋದ್ ತಕ್ಷಣ ನಮ್ಮತ್ರ ಇರೋದನ್ನ ಕೊಟ್ಟು ಸಹಾಯ ಮಾಡ್ಬೇಕು ಅನ್ಸೋದು, ಇವೆಲ್ಲವೂ ಆ ಲಮ್ಮಹಮಿನ್ ಅಲ್ ಮಲಕ್ನ ಪರಿಣಾಮನ?
ನಿಖರವಾಗಿ, ಅವೆಲ್ಲವೂ ಅದರ ಸ್ಪಷ್ಟ ಉದಾಹರಣೆಗಳು. Quran ಓದಿ ತುಂಬ ದಿನವಾಯಿತು, ಇವತ್ತು ಓದೋಣ ಅನ್ನೋ ಆಸೆ, ಅಥವಾ ಯಾರ ಮೇಲಾದ್ರೂ ಕೋಪ ಬಂದಾಗ ಬೇಡ, ಕ್ಷಮಿಸ್ಬಿಡೋಣ ಅನ್ನೋ ಮನಸ್ಸು ಬರೋದು, ಇವೆಲ್ಲವೂ ಅಲ್ಲಾಹನಿಂದ ಬಂದ ಬೆಳಕು. ಹದೀಸ್ನಲ್ಲಿ ಪ್ರವಾದಿಯವರು ಹೇಳ್ತಾರೆ, ಯಾರಾದ್ರೂ ಇಂತಹ ಅನುಭವ ಪಡೆದ್ರೆ ಅದು ಅಲ್ಲಾಹನಿಂದ ಬಂದಿದ್ದು ಅಂತ ತಿಳಿಯಲಿ ಮತ್ತು ಅದಕ್ಕಾಗಿ ಅಲ್ಲಾಹನನ್ನು ಸ್ತುತಿಸಲಿ.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ಮೂಲಗಳು ಬರೀ ಖುಷಿಪಡಿ ಅಂತ ಹೇಳ್ತಿಲ್ಲ, ಬದಲಾಗಿ ಮೂರು ನಿರ್ದಿಷ್ಟ ಹೆಜ್ಜೆಗಳನ್ನ ಇಡೋಕ್ ಹೇಳ್ತಿವೆ. ಮೊದಲನೇದು, ಇದು ಅಲ್ಲಾಹನ ಕಡೆಯಿಂದ ಬಂದ ಕೃಪೆ ಅಂತ ಅರಿಯೋದು. ಎರಡನೇದು, ಅದಕ್ಕೆ ಕೃತಜ್ಞತೆ ಸಲ್ಲಿಸೋದು, ಅಂದ್ರೆ ಅಲ್ಹಮ್ದುಲಿಲ್ಲಾ ಅಂತ ಹೇಳೋದು.
ಹೌದು. ಮತ್ತು ಮೂರನೇ, ಬಹುಶಃ ಅತ್ಯಂತ ನಿರ್ಣಾಯಕ ಹೆಜ್ಜೆ ಏನಂದ್ರೆ, ಆ ಒಳ್ಳೆಯ ಕೆಲಸವನ್ನ ತಡ ಮಾಡದೆ, ಮುಂದೂಡದೆ ತಕ್ಷಣವೇ ಮಾಡೋದು. ಯಾಕಂದ್ರೆ ಫರಿಸ್ತೆಯ ಪ್ರೇರಣೆ ಅನ್ನೋದು ಒಂದು ಅಮೂಲ್ಯ ಅವಕಾಶ. ಅದನ್ನ ನಾವು ಆಮೇಲೆ ಮಾಡೋಣ, ನಾಳೆ ಮಾಡೋಣ ಅಂತ ಮುಂದೂಡಿದ್ರೆ ಆ ಅವಕಾಶವನ್ನ ಶೈತಾನ್ಗೆ ಕೊಟ್ಟ ಹಾಗೆ. ಆ ಸ್ಫೂರ್ತಿಯ ಕಿಡಿ ಆರಿ ಹೋಗಬಹುದು.
ಹೌದು, ಇದು ಒಂದು ರೀತಿ ಮಾಡರ್ನ್ ಸೈಕಾಲಜಿ ಹೇಳುವ ಆಕ್ಷನ್ ಬಯಾಸ್ ಅಥವಾ 2 ಮಿನಿಟ್ ರೂಲ್ ಥರ ಇದೆ. ಒಂದು ಒಳ್ಳೆಯ ಯೋಚನೆ ಬಂದಾಗ ಅದನ್ನ ತಕ್ಷಣ ಕಾರ್ಯರೂಪಕ್ಕೆ ಇಳಿಸಿದ್ರೆ ಅದು ಒಂದು ಅಭ್ಯಾಸವಾಗಿ ಬದಲಾಗುತ್ತೆ. ಹಾಗಾಗಿ ಈ 1400 ವರ್ಷ ಹಳೆಯ ಮಾರ್ಗದರ್ಶನದಲ್ಲಿ ಒಂದು ಅದ್ಭುತವಾದ ಜೀವನ ಕೌಶಲ್ಯ ಅಡಗಿದೆ. ಒಳ್ಳೆಯ ಆಲೋಚನೆಯನ್ನು ಗುರ್ತಿಸು, ಕೃತಜ್ಞನಾಗಿರೋ, ತಕ್ಷಣ ಕೆಲಸ ಮಾಡು. ಇದು ಒಂದು ಪಾಸಿಟಿವ್ ಸೈಕಲ್ ಅನ್ನು ಶುರು ಮಾಡುತ್ತೆ.
ಅತ್ಯುತ್ತಮವಾಗಿ ವಿಶ್ಲೇಷಿಸಿದ್ರಿ. ಆದರೆ ನೀವು ಮೊದಲೇ ಹೇಳಿದ ಹಾಗೆ ಜೀವನ ಅಷ್ಟು ಸರಳ ಅಲ್ಲ.
ಈ ಪಾಸಿಟಿವ್ ಸೈಕಲ್ ಮುರಿಯೋಕೆ ಇನ್ನೊಂದು ಶಕ್ತಿ ನಿರಂತರವಾಗಿ ಕೆಲಸ ಮಾಡ್ತಾ ಇರುತ್ತೆ. ಅದೇ ಶೈತಾನನ ಪ್ರೇರಣೆ.
ನಿಜ. ಈಗ ನಾವು ನಾಣ್ಯದ ಇನ್ನೊಂದು ಮುಖವನ್ನ ನೋಡ್ಲೇಬೇಕು. ಶೈತಾನನ ವಸವಸ ಅಥವಾ ಪಿಸುಮಾತು ಹೇಗಿರುತ್ತೆ? ಫರಿಷ್ಠೆಯ ಪ್ರೇರಣೆ ಭರವಸೆ ಮತ್ತು ಶಾಂತಿಯನ್ನ ತಂದ್ರೆ, ಇದು ಖಂಡಿತವಾಗಿಯೂ ಅದರ ವಿರುದ್ಧವಾಗಿರಬೇಕು. ಅಂದ್ರೆ ಭಯ ಮತ್ತು ಗೊಂದಲಾನ?
ಖಂಡಿತ. ಶೈತಾನನ ಪ್ರೇರಣೆಯು ಕೆಟ್ಟದ್ದನ್ನು ವಾಗ್ದಾನ ಮಾಡ್ತದೆ ಮತ್ತು ಸತ್ಯವನ್ನ ನಿರಾಕರಿಸ್ತದೆ. ಅದು ನಮ್ಮ ಹೃದಯದಲ್ಲಿ ಭಯ, ಆತಂಕ, ಅನುಮಾನ ಮತ್ತೆ ನಕಾರಾತ್ಮಕತೆಯನ್ನ ಬಿತ್ತುತ್ತೆ. ಈ ಒಂದು ಸಣ್ಣ ತಪ್ಪು ಮಾಡೋ, ಯಾರಿಗೂ ಗೊತ್ತಾಗಲ್ಲ. ನಮಾಜ್ ಮಾಡಿದ್ರೆ ನಿನ್ಗೇನ್ ಸಿಗುತ್ತೆ, ಆ ಟೈಮ್ ವೇಸ್ಟ್ ಮಾಡ್ಬೇಡ, ಅವನು ನಿನ್ಗೆ ಹಾಗೆ ಮಾಡ್ದ, ನೀನ್ ಸುಮ್ನಿರ್ಬೇಡ, ರಿವೆಂಜ್ ತಗೋ, ಈ ಥರದ ಯೋಚನೆಗಳೆಲ್ಲವೂ ಅದರದ್ದೇ.
ಈ ಹದೀಸ್ನಲ್ಲಿ ಪ್ರವಾದಿಯವರು ಇದನ್ನ ವಿವರಿಸಿದ ಮೇಲೆ ಕುರ್ಆನಿನ ಒಂದು ಆಯತ್ ಓದಿದ್ರು ಅಂತ ಇದೆಯಲ್ಲ, ಅದು ಈ ವಿಷಯಕ್ಕೆ ಇನ್ನಷ್ಟು ಆಳವಾದ ಒಂದು ಒಳನೋಟ ಕೊಡುತ್ತೆ ಅನ್ಸುತ್ತೆ.
ಹೌದು, ಅದು ಬಹಳ ಮುಖ್ಯವಾದ ಒಂದು ಕನೆಕ್ಷನ್. ಅವರು ಸೂರತ್ ಅಲ್ ಬಕರಹನ 268ನೇ ಆಯತ್ತನ್ನು ಓದಿದ್ರು. ಅದರಲ್ಲಿ ಅಲ್ಲಾಹ್ ಹೇಳ್ತಾನೆ, ಶೈತಾನನು ನಿಮಗೆ ಬಡತನದ ಭಯವನ್ನು ತೋರಿಸುತ್ತಾನೆ ಮತ್ತು ನಿಂಗೆ ನಿರ್ಲಜ್ಜ ಕಾರ್ಯಗಳನ್ನು ಮಾಡಲು ಆಜ್ಞಾಪಿಸುತ್ತಾನೆ. ಆದರೆ ಅಲ್ಲಾಹ್ ತನ್ನ ಕಡೆಯಿಂದ ನಿಂಗೆ ಕ್ಷಮೆ ಮತ್ತು ಅನುಗ್ರಹದ ವಾಗ್ದಾನ ಮಾಡುತ್ತಾನೆ. ಇದು ಶೈತಾನನ ಸ್ಟ್ರಾಟಜಿಯನ್ನ ಸ್ಪಷ್ಟವಾಗಿ ಬಿಚ್ಚಿಡುತ್ತೆ. ಅವನ ಮುಖ್ಯ ಅಸ್ತ್ರವೇ ಭಯ, ಅದರಲ್ಲೂ ವಿಶೇಷವಾಗಿ ಬಡತನದ ಭಯ.
ಇಲ್ಲಿ ಒಂದು ಪ್ರಾಕ್ಟಿಕಲ್ ಕನ್ಫ್ಯೂಷನ್ ಆಗಬಹುದು. ಉದಾಹರಣೆಗೆ, ನನ್ನ ಹತ್ರ 1,000 ರೂಪಾಯಿ ಇದೆ. ಅದ್ರಲ್ಲೇ ತಿಂಗಳ ಖರ್ಚು ನಿಭಾಯಿಸ್ಬೇಕು. ಆಗ ಯಾರಾದ್ರೂ ಬಂದು ಸಹಾಯ ಕೇಳಿದ್ರೆ, ನನ್ನತ್ರ ಇರೋದೇ ಕಡಿಮೆ, ಕೊಟ್ರೆ ನನ್ಗೆ ಕಷ್ಟ ಆಗುತ್ತೆ ಅನ್ನೋ ಯೋಚನೆ ಬರೋದು ಸಹಜ. ಇದು ಶೈತಾನನ ವಸಾಮಸಾನ ಅಥವಾ ಒಂದು ಜವಾಬ್ದಾರಿಯುತ ಆರ್ಥಿಕ ಚಿಂತನೆಯೇ? ಈ ಎರಡರ ನಡುವಿನ ವ್ಯತ್ಯಾಸವನ್ನ ಹೇಗೆ ಗುರ್ತಿಸೋದು?
ಬಹಳ ಬಹಳ ಮುಖ್ಯವಾದ ಮತ್ತು ಪ್ರಾಕ್ಟಿಕಲ್ ಆದ ಪ್ರಶ್ನೆ. ನೋಡಿ, ಮೂಲಗಳು ಹೇಳೋದು ಬುದ್ಧಿವಂತಿಕೆಯನ್ನ ಬದಿಗಿಡಿ ಅಂತಲ್ಲ. ವ್ಯತ್ಯಾಸ ಇರೋದೇನಂದ್ರೆ ಆ ಆಲೋಚನೆ ಹಿಂದಿನ ಭಾವನೆಯಲ್ಲಿ. ನಿಮ್ಮ ಆಲೋಚನೆ ಜವಾಬ್ದಾರಿಯಿಂದ ಕೂಡಿದ್ರೆ ಅದು ಬೇರೆ. ಉದಾಹರಣೆಗೆ, ನಾನು ಈ ತಿಂಗಳು 500 ರೂಪಾಯಿ ದಾನಕ್ಕಾಗಿ ತೆಗೆದಿಟ್ಟಿದ್ದೇನೆ, ಅದಕ್ಕಿಂತ ಹೆಚ್ಚು ಕೊಟ್ರೆ ಕಷ್ಟ ಅಂತ ಯೋಚಿಸೋದು ಜವಾಬ್ದಾರಿ. ಆದ್ರೆ ಅಯ್ಯೋ, ಕೊಟ್ರೆ ನಾನು ಬಡವನಾಗ್ಬಿಡ್ತೀನಿ, ನನ್ನ ಹಣವೆಲ್ಲ ಖಾಲಿಯಾಗುತ್ತೆ, ಮುಂದೆ ನನ್ನ ಗತಿಯೇನು ಅನ್ನೋ ಆತಂಕ, ಭಯ ಮತ್ತು ಜಿಪುಣತನದ ಭಾವನೆ ಬಂದ್ರೆ ಅದು ಶೈತಾನನ ಪ್ರಚೋದನೆ. ಶೈತಾನನು ತರ್ಕದ ಮುಖವಾಡದಲ್ಲಿ ಭಯವನ್ನ ಮಾರುತ್ತಾನೆ.
ಓ, ಹಾಗಾದ್ರೆ ಆಲೋಚನೆಯ ಹಿಂದಿನ ಉದ್ದೇಶ ಮತ್ತು ಭಾವನೆಯನ್ನ ಗಮನಿಸ್ಬೇಕು.
ಸರಿ, ಇಂತಹ ನೆಗೆಟಿವ್, ಭಯ ಹುಟ್ಟಿಸುವ ಆಲೋಚನೆ ಬಂದಾಗ ಏನ್ ಮಾಡ್ಬೇಕು? ಒಳ್ಳೆ ಆಲೋಚನೆಗೆ 3 ಸ್ಟೆಪ್ಸ್ ಇದ್ದ ಹಾಗೆ ಇದ್ಕೂ ಪರಿಹಾರ ಇದೆಯಾ?
ಖಂಡಿತವಾಗಿಯೂ ಇದೆ. ಇಲ್ಲೂ ಕೂಡ ಮೂರು ಸ್ಪಷ್ಟವಾದ ಹೆಜ್ಜೆಗಳಿವೆ. ಮೊದಲನೇದು ಮತ್ತು ಅತಿ ಮುಖ್ಯವಾದದ್ದು, ಇದು ಶೈತಾನನಿಂದ ಬಂದಿದೆ ಅಂತ ತಕ್ಷಣ ಗುರುತಿಸೋದು. ಆ ಆಲೋಚನೆಯನ್ನ ನಮ್ದು ಅಂತ ಒಪ್ಕೊಳ್ದೆ ಅದೊಂದು ಹೊರಗಿನ ಪ್ರಚೋದನೆ ಅಂತ ತಿಳಿಯೋದೇ ಅರ್ಧ ಯುದ್ಧ ಗೆದ್ದ ಹಾಗೆ.
ಎರಡನೇದು, ತಕ್ಷಣವೇ ಅಲ್ಲಾಹನ ರಕ್ಷಣೆ ಕೋರೋದು. ಅಂದ್ರೆ ಔದು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್ ಅಂತ ಹೇಳೋದು. ಶಪಿತ ಶೈತಾನನಿಂದ ಅಲ್ಲಾಹನ ಆಶ್ರಯ ಬೇಡುತ್ತೇನೆ ಅಂತ. ಇದು ಬರೀ ಒಂದು ವಾಕ್ಯ ಅಲ್ಲ, ಅದೊಂದು ಆಧ್ಯಾತ್ಮಿಕ ಕವಚ.
ಹೌದು. ಮತ್ತು ಮೂರನೇ ಹೆಜ್ಜೆ, ಆ ಕೆಟ್ಟ ಆಲೋಚನೆಯಿಂದ ಮತ್ತು ಆ ಪರಿಸ್ಥಿತಿಯಿಂದ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ದೂರ ಸರಿಯೋದು. ನೀವು ಕೂತಿದ್ರೆ ಎದ್ದು ನಿಲ್ಲಿ, ನಿಂತಿದ್ರೆ ನಡೆಯಿರಿ. ಆ ವಿಷಯದ ಬಗ್ಗೆ ಯೋಚಿಸೋದನ್ನ ಬಿಟ್ಟು ಬೇರೆ ಕೆಲಸದಲ್ಲಿ ತೊಡಗಿಸ್ಕೊಳ್ಳಿ. Quran ಓದಿ ಅಥವಾ ಯಾರ ಜೊತೆಗಾದ್ರೂ ಒಳ್ಳೆ ಮಾತಾಡಿ. ಆ ಆಲೋಚನಾ ಚಕ್ರವನ್ನ ಮುರಿಯೋದು ಬಹಳ ಮುಖ್ಯ.
ಇದು ಕೂಡ ಒಂದು ರೀತಿ ಕಾಗ್ನಿಟಿವ್ ಬಿಹೇವಿಯರಲ್ ಥೆರಪಿಯ ಟೆಕ್ನಿಕ್ ಥರ ಇದೆ. ಅಂದ್ರೆ ನೆಗೆಟಿವ್ ಆಲೋಚನೆಯನ್ನ ಗುರುತಿಸು, ಅದರಿಂದ ರಕ್ಷಣೆ ಕೋರು ಮತ್ತು ನಿನ್ನ ನಡವಳಿಕೆಯನ್ನ ಬದಲಾಯಿಸು. ಈ ಆಧ್ಯಾತ್ಮಿಕ ಮಾರ್ಗದರ್ಶನ ಎಷ್ಟು ವೈಜ್ಞಾನಿಕವಾಗಿದೆ ಅನ್ನೋದು ಆಶ್ಚರ್ಯ ತರುತ್ತೆ.
ಹೌದು. ಇದನ್ನೇ ನಮ್ಮ ವಿದ್ವಾಂಸರು ಹೃದಯದ ಜಿಹಾದ್ ಅಥವಾ ಜಿಹಾದ್ ಅನ್ ನಫ್ಸ್, ಅಂದ್ರೆ ಆತ್ಮದ ವಿರುದ್ಧದ ಹೋರಾಟ ಅಂತ ಕರೆದಿದ್ದಾರೆ. ನಮ್ಮ ನಿಜವಾದ ಹೋರಾಟ ಹೊರಗಿನ ಶತ್ರುಗಳಿಗಿಂತ ಹೆಚ್ಚಾಗಿ ನಮ್ಮೊಳಗಿನ ಈ ಪ್ರಚೋದನೆಗಳ ವಿರುದ್ಧವೇ ನಡೆಯುತ್ತೆ. ಪ್ರತಿದಿನ, ಪ್ರತಿ ಕ್ಷಣ ನಾವು ಈ ಯುದ್ಧಭೂಮಿಯಲ್ಲಿ ನಿಂತಿರ್ತೀವಿ.
ಈ ಹೃದಯದ ಜಿಹಾದ್ ಅನ್ನ ನಮ್ಮ ದೈನಂದಿನ ಜೀವನದ ಬೇರೆ ಸಂದರ್ಭಗಳಲ್ಲಿ ಹೇಗೆ ನೋಡಬಹುದು? ಉದಾಹರಣೆಗೆ ನಮ್ಮ ಸಂಬಂಧಗಳಲ್ಲಿ.
ಬರುತ್ತೆ. ಅವನ್ ಹಾಗೆ ಮಾಡ್ದ, ಇವಳು ಹೀಗಂದ್ಲು ಅಂತ ಚಾಡಿ ಹೇಳೋ ಬಯಕೆ. ಇದು ಶೈತಾನನ ವಸವಸ. ಅದೇ ಸಮಯದಲ್ಲಿ ನಿಮ್ಮೊಳಗಡೆ ನಿನ್ನೊಂದು ಧ್ವನಿ, ಬೇಡ, ಇದು ಗೀಬತ್ತಾಗತ್ತೆ, ಪಾಪದ ಕೆಲ್ಸ ಅಂತ ಎಚ್ಚರಿಸುತ್ತೆ. ಇದು ಫರಿಷ್ಠೆಯ ಪ್ರೇರಣೆ. ಈಗ ಆಯ್ಕೆ ನಿಮ್ದು. ನೀವು ಚಾಡಿ ಹೇಳ್ತೀರೋ ಅಥವಾ ಮೌನವಾಗಿರ್ತೀರೋ, ಆ ಕ್ಷಣದ ಯುದ್ಧದ ಫಲಿತಾಂಶ ಅಲ್ಲಿ ನಿರ್ಧಾರ ಆಗತ್ತೆ.
ನಿಜ. ಹಾಗೆಯೇ ಬೆಳಿಗ್ಗೆ ಅಲಾರಂ ಹೊಡೆದಾಗ ಇನ್ನೈದು ನಿಮಿಷ ಮಲ್ಗೋಣ ಅನ್ನೋದು ಶೈತಾನನ ಆರಾಮದಾಯಕ ಆಹ್ವಾನ. ಇಲ್ಲ, ನಮಾಜ್ ತಪ್ಪಿಹೋಗುತ್ತೆ, ಏಳ್ಬೇಕು ಅನ್ನೋದು ಫರಿಷ್ತೆಯ ಜವಾಬ್ದಾರಿಯ ಕರೆ. ಈ ಸಣ್ಣ ಸಣ್ಣ ಆಯ್ಕೆಗಳೇ ದಿನದ ಕೊನೆಗೆ ನಮ್ಮ ಆಧ್ಯಾತ್ಮಿಕ ಸ್ಥಿತಿಯನ್ನ ನಿರ್ಧರಿಸುತ್ತವೆ.
ಸಂಪೂರ್ಣವಾಗಿ. ಇಲ್ಲಿರುವ ಅಂತಿಮ ಪಾಠ ಏನಂದ್ರೆ, ನಾವು ನಮ್ಮ ಆಂತರಿಕ ಆಲೋಚನೆಗಳ ಬಗ್ಗೆ ಜಾಗೃತರಾಗಿರಬೇಕು. ನಮ್ಮ ಹೃದಯವನ್ನ ಒಂದು ಕಾವಲುಗಾರನ ಥರ ಕಾಯ್ಬೇಕು. ಒಳಗೆ ಯಾವುದು ಬರ್ತಿದೆ, ಯಾವುದು ಹೋಗ್ತಿದೆ ಅಂತ ಗಮನಿಸ್ತಾ ಇರಬೇಕು. ಒಳ್ಳೆಯದನ್ನ ಸ್ವಾಗತಿಸಿ ಕೃತಜ್ಞತೆಯಿಂದ ಸ್ವೀಕರಿಸಬೇಕು. ಕೆಟ್ಟದ್ದನ್ನ ಗುರ್ತಿಸಿ ತಿರಸ್ಕರಿಸಿ ಅದರಿಂದ ರಕ್ಷಣೆ ಕೋರಬೇಕು. ದಿನದ ಕೊನೆಗೆ ನಮ್ಮ ಈ ನಿರಂತರ ಆಯ್ಕೆಗಳ ಒಟ್ಟುಮೊತ್ತುವೇ ನಮ್ಮ ವ್ಯಕ್ತಿತ್ವ.
ಹಾಗಾದ್ರೆ ಈ ಇಡೀ ಚರ್ಚೆಯನ್ನ ಸಾರಾಂಶ ಮಾಡೋದಾದ್ರೆ, ನಮ್ಮ ಹೃದಯ ಅನ್ನೋದು ಒಂದು ತಟಸ್ಥ ಪ್ರದೇಶ ಅಲ್ಲ, ಅದೊಂದು ಕ್ರಿಯಾಶೀಲ ಯುದ್ಧಭೂಮಿ. ಇದರಲ್ಲಿ ಎರಡು ಪ್ರಮುಖ ಶಕ್ತಿಗಳು ನಿರಂತರವಾಗಿ ಪ್ರಭಾವ ಬೀರಲು ಪ್ರಯತ್ನಿಸ್ತವೆ. ಒಂದು ದೈವಿಕ, ಒಳಿತಿನ ಕಡೆಗೆ ಪ್ರೇರೇಪಿಸಿದ್ರೆ,
ಇನ್ನೊಂದು ಪೈಶಾಚಿಕ, ಕೆಡುಕಿನತ್ತ ತಳ್ಳುತ್ತೆ.
ಹೌದು, ನಮ್ಮ ಯಶಸ್ಸು ಇರೋದು ಈ ಎರಡನ್ನೂ ಸ್ಪಷ್ಟವಾಗಿ ಗುರ್ತಿಸಿ ದೈವಿಕ ಪ್ರೇರಣೆಯನ್ನ ಅನುಸರಿಸಿ ಮತ್ತು ಪೈಶಾಚಿಕ ಪ್ರಚೋದನೆಯನ್ನ ತಿರಸ್ಕರಿಸೋದ್ರಲ್ಲಿ.
ಹೌದು, ಯಾರು ಈ ಕಲೆಯನ್ನ ಕರಗತ ಮಾಡ್ಕೊಳ್ತಾರೋ ಅವರ ಹೃದಯ ಶಾಂತವಾಗಿ ಸ್ಥಿರವಾಗಿರುತ್ತೆ. ಅವರ ನಿರ್ಧಾರಗಳು ಸ್ಪಷ್ಟವಾಗಿರುತ್ತವೆ. ಇದು ಕೇವಲ ಪರಲೋಕದ ಯಶಸ್ಸಿಗಲ್ಲ, ಈ ಲೌಕಿಕ ಜೀವನದಲ್ಲೂ ಮಾನಸಿಕ ಸ್ಪಷ್ಟತೆ ಮತ್ತೆ ನೆಮ್ಮದಿಯನ್ನು ಕೊಡುವ ಒಂದು ಪ್ರಮುಖ ಸಾಧನ.
ಸರಿ, ಈ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರಿಗೆ ಒಂದು ಆಳವಾದ ಚಿಂತನೆಯನ್ನ ಬಿಟ್ಟೋಗೋಣ. ನಮ್ಮ ಮೂಲಗಳು ಹೇಳೋ ಹಾಗೆ, ಯಾವುದೇ ಹೊರಗಿನ ಕೆಲ್ಸ ಮಾಡೋ ಮೊದಲು ನಮ್ಮ ಒಳಗಿನ ಈ ಯುದ್ಧದಲ್ಲಿ ಗೆಲುವು ಅಥವಾ ಸೋಲು ನಿರ್ಧಾರವಾಗಿರುತ್ತೆ. ನಮ್ಮ ಕೈಯಿಂದ ಒಂದು ದಾನ ಹೊರಬರೋಕ್ಕಿಂತ ಮುಂಚೆ ಹೃದಯದಲ್ಲಿ ಜಿಪಡತನದ ವಿರುದ್ಧದ ಯುದ್ಧದಲ್ಲಿ ನಾವು ಗೆದ್ದಿರ್ತೀವಿ. ನಮ್ಮ ನಾಲಿಗೆಯಿಂದ ಒಂದು ಕೆಟ್ಟ ಮಾತು ಬರೋ ಮೊದಲು ಹೃದಯದಲ್ಲಿ ಕೋಪದ ವಿರುದ್ಧದ ಯುದ್ಧದಲ್ಲಿ ನಾವು ಸೋತಿರ್ತೀವಿ.
ಹಾಗಾದ್ರೆ ನಾವು ಯೋಚಿಸಬೇಕಾದ ಪ್ರಶ್ನೆ ಇದು: ಜಗತ್ತು ನಮ್ಮ ಹೊರಗಿನ ಕೆಲಸಗಳನ್ನ, ನಮ್ಮ ಸಾಧನೆಗಳನ್ನ, ನಮ್ಮ ಯಶಸ್ಸನ್ನ ನೋಡುತ್ತೆ. ಆದರೆ ನಿಜವಾದ ಯಶಸ್ಸಿನ ಅಳತೆಗೋಲು ಯಾವುದು? ನಮ್ಮ ಹೊರಗಿನ ಸಾಧನೆಗಳಿಗಿಂತ ನಮ್ಮ ಹೃದಯದ ಆಂತರಿಕ ಯುದ್ಧಭೂಮಿಯಲ್ಲಿ ನಾವು ದಿನನಿತ್ಯ ಗೆಲ್ಲುವ ಅಥವಾ ಸೋಲುವ ಆ ಅದೃಶ್ಯ ಯುದ್ಧಗಳು ಹೆಚ್ಚು ಮಹತ್ವದ್ದೇ? ನಮ್ಮ ಅಂತಿಮ ಮೌಲ್ಯಮಾಪನ ನಮ್ಮ ಆಂತರಿಕ ಆಯ್ಕೆಗಳ ಮೇಲೆ ನಿಂತಿದೆಯಾ?